State Bank of India ದಲ್ಲಿ ಖಾಲಿ ಇರುವಂತಹ ಕ್ಲರ್ಕ್ ಹುದ್ದೆಗಳಿಗೆ ಅಧಿಸೂಚನೆ ಆಗಿರ್ತೈತಿ. ಸ್ನೇಹಿತರೆ, ಇದಕ್ಕೆ ಅರ್ಜಿಯನ್ನು ಸಲ್ಲಿಸಲು ಪ್ರಾರಂಭದ ದಿನಾಂಕ ನೋಡ್ಬೋದಿಲ್ಲಿ 6/8/2025ರಂದು ಅರ್ಜಿಗಳು ಪ್ರಾರಂಭ ಆಗಿರ್ತವೆ. ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ನೋಡ್ಬೋದಿಲ್ಲಿ 26/8/2025. ಇದು ಅರ್ಜಿಯನ್ನು ಸಲ್ಲಿಸಲು ಕೊನೆಯ ದಿನಾಂಕ ಆಗಿರ್ತೈತಿ. ಸ್ನೇಹಿತರೆ, ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇಷ್ಟೊಳಗಾಗಿ ನೀವು ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಕೈತಿ. ಮತ್ತು ಇದ್ರ ಅಪ್ಲೈ ಮೋಡ್ ಲಿಂಕನ್ನು ಡೈರೆಕ್ಟ್ ನಮ್ಮ Telegram ಗ್ರೂಪ್ನಲ್ಲಿ ಹಾಕಿರ್ತೀನಿ ನೋಡ್ರಿ. ಯಾರ್ದು ಕ್ವಾಲಿಫಿಕೇಷನ್ ಆಗಿರ್ತೈತಿ ಅಂಥವ್ರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ PDF ಕೂಡ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಯಾಕಂದ್ರೆ ಕೆಟಗರಿ ವೈಸ್ ನೋಡ್ಕೋಬೋದು. ಕೆಟಗರಿ ವೈಸ್ ವೇಕೆನ್ಸಿ ಚೆಕ್ ಮಾಡ್ಕೊಂಡು ಇದಕ್ಕೆ ಅರ್ಜಿನ ಹಾಕ್ರಿ. ಮತ್ತು ಇದು ಒಂದೇ ನೀವು ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇದು ಒಂದನೇದಾಗಿ ಆಲ್ ಓವರ್ ಇಂಡಿಯಾ ಜಾಬ್ಸ್ ಆಗಿರ್ತೈತಿ. ಇದಕ್ಕೆ ಸ್ಟೇಟ್ದವರು ನಮ್ಮ ಕರ್ನಾಟಕಕ್ಕೆ ಹಾಕ್ಬೋದು, ಇಲ್ಲಿ ಕರ್ನಾಟಕದವರು ಅದರ್ ಸ್ಟೇಟಿಗೆ ಕೂಡ ಅಪ್ಲಿಕೇಶನ್ ಹಾಕ್ಬೋದು. ಒಂದೇದ ಹಂಗೇನ್ರ ಹಾಕಿದ್ರಂದ್ರೆ ಒಂದೇದ ಎಕ್ಸಾಮ್ ಕ್ಲಿಯರ್ ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಒಂದೇದು ಎಕ್ಸಾಮ್ ಕ್ಲಿಯರ್ ಆದ್ರಂದ್ರೆ ಎರಡನೇದು ನೋಡ್ಬೋದು, ಇಲ್ಲಿ ಆಯಾ ಸ್ಟೇಟ್ದ ಸ್ಥಳೀಯ ಭಾಷಾ ಪರೀಕ್ಷೆ ಇರ್ತೈತಿ. ಕರ್ನಾಟಕದವರು ಅದರ್ ಸ್ಟೇಟು ಕೂಡ ಅರ್ಜಿನ ಹಾಕ್ಬೋದು. ಇಲ್ಲಿ ಅದರ್ ಸ್ಟೇಟ್ದವ್ರು ನಮ್ಮ ಕರ್ನಾಟಕಕ್ಕೆ ಏನಾದ್ರೆ ಅರ್ಜಿ ಹಾಕಿದ್ರಂದ್ರೆ ಎಕ್ಸಾಮ್ ಕ್ಲಿಯರ್ ಮಾಡ್ಕೋತಾರೆ ಮತ್ತು ಸ್ಥಳೀಯ ಭಾಷಾ ಪರೀಕ್ಷೆಯಲ್ಲಿ ಫೇಲ್ ಆಗೋ ಚಾನ್ಸಸ್ ಇರ್ತೈತಿ. ಇಲ್ಲಿ ನೋಡ್ಬೋದು, ನಮ್ಮ ಕರ್ನಾಟಕದವ್ರಿಗೆ ಟೋಟಲ್ ಆಗಿ ಎಷ್ಟು ಪೋಸ್ಟ್ಗಳು ಖಾಲಿ ಇದಾವೆ ಅಂತ ನೋಡ್ತಾ ಹೋಗೋದಾದ್ರೆ ಟೋಟಲ್ ಆಗಿ 270 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ. ಮತ್ತು ಕೆಟಗರಿ ವೈಸ್ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, SCಯಲ್ಲಿ 43 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ ಮತ್ತು STಯಲ್ಲಿ 18 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ ಮತ್ತು OBCಯಲ್ಲಿ 72 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ ಮತ್ತು EWSನಲ್ಲಿ 27 ಪೋಸ್ಟ್ಗಳು ಖಾಲಿ ಇದ್ದಿರ್ತಾವೆ ಮತ್ತು ಜನರಲ್ನಲ್ಲಿ 110. ಈ ರೀತಿಯಾಗಿ ಟೋಟಲ್ ಆಗಿ 270 ವೇಕೆನ್ಸಿಗಳು ನಮ್ಮ ಕರ್ನಾಟಕದವ್ರಿಗೆ ಮೀಸಲಾತಿಯಾಗಿರ್ತವೆ ಸ್ನೇಹಿತರೆ. ಮತ್ತು ಎಕ್ಸಾಮ್ ನೋಡ್ತಾ ಹೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಎಕ್ಸಾಮ ಕನ್ನಡ ಒಳಗೆ ಇರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಎಕ್ಸಾಮ್ ಕನ್ನಡ ಒಳಗೆ ಇದ್ದಿರ್ತೈತಿ. ಇಲ್ಲಿ ಉಳಿದ ಸ್ಟೇಟಿಂದ ನೋಡ್ಕೋಬೋದು. ಇಲ್ಲಿ ಅರ್ಜಿಯನ್ನು ಸಲ್ಲಿಸಕ್ಕೆ ವಯಸ್ಸಿನ ಮಿತಿ ನೋಡ್ತಾ ಹೋಗೋದಾದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಮಿನಿಮಮ್ ಇದಕ್ಕೆ 20 ವರ್ಷ ವಯಸ್ಸನ್ನು ಹೊಂದಿರಬೇಕು. ಇಲ್ಲಿ ನೋಡ್ಬೋದು, ಇಲ್ಲಿ ಮಿನಿಮಮ್ 20 ವರ್ಷ ವಯಸ್ಸನ್ನು ಹೊಂದಿರಬೇಕು ಮತ್ತು ಮ್ಯಾಕ್ಸಿಮಮ್ 28 ವರ್ಷ ಈ ರೀತಿಯಾಗಿ ವಯಸ್ಸು ಇರ್ತೈತಿ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಕೂಡ ಇರ್ತೈತಿ. 3 ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು SC ST ವರ್ಗದ ಅಭ್ಯರ್ಥಿಗಳಿಗೆ 5 ವರ್ಷ ವಯಸ್ಸಿನ ಸಡಲಿಕೆಯನ್ನು ಕೊಟ್ಟಿರ್ತಾರೆ. ಮತ್ತು PWD ವರ್ಗದ ಅಭ್ಯರ್ಥಿಗಳಿಗೆ ಜನರಲ್ ಮತ್ತು EWSನಲ್ಲಿ ಅವ್ರಿಗೆ 10 ವರ್ಷ ವಯಸ್ಸಿನ ಸಡಲಿಕೆ ಇರ್ತೈತಿ. ಮತ್ತು PWD OBCದವ್ರಿಗೆ ಇಲ್ಲಿ ನೋಡ್ಬೋದು, ಅವ್ರಿಗೂ ಕೂಡ 13 ವರ್ಷ ಈ ರೀತಿಯಾಗಿ ವಯಸ್ಸಿನ ಸಡಲಿಕೆ ಇರ್ತೈತಿ. SC STದವ್ರಿಗೆ 15 ವರ್ಷ ಮತ್ತು ಎಕ್ಸ್ ಸರ್ವಿಸ್ದವ್ರಿಗೆ 3 ವರ್ಷ. ಮತ್ತು ಸೆಲೆಕ್ಷನ್ ನೋಡ್ತಾ ಹೋದಾದ್ರೆ ಒಂದೇದು ನೋಡ್ಬೋದು, ಇಲ್ಲಿ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇರ್ತೈತಿ. ಟೋಟಲ್ ಆಗಿ ಇದರಲ್ಲಿ 100 ಮಾರ್ಕ್ಸಿಗೆ ಎಕ್ಸಾಮ್ ಇರ್ತೈತಿ ಮತ್ತು 1/4 ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇಂಗ್ಲೀಷ್ ಲ್ಯಾಂಗ್ವೇಜ್ನಲ್ಲಿ 30 ಕ್ವಶನ್ ಇದ್ದಿರ್ತಾವೆ, 30 ಮಾರ್ಕ್ಸ. ಇದಕ್ಕೆ 20 ನಿಮಿಷ ನಿಮಗೆ ಟೈಮಿಂಗನ್ನು ಕೊಟ್ಟಿರ್ತಾರೆ. ಮತ್ತು ನ್ಯೂಮ್ಯಾರಿಕಲ್ ಎಬಿಲಿಟಿಯಲ್ಲಿ ಇದರಲ್ಲಿ 35 ಕ್ವಶನ್ 35 ಮಾರ್ಕ್ಸ. ಇದಕ್ಕೂ ಕೂಡ 20 ನಿಮಿಷ ನಿಮ್ಗೆ ಟೈಮಿಂಗ್ ಇರ್ತೈತಿ. ಮತ್ತು ರೀಸನಿಂಗ್ ಎಬಿಲಿಟಿಯಲ್ಲಿ 35 ಕ್ವಶನ್ 35 ಮಾರ್ಕ್ಸ. ಇದಕ್ಕೂ ಕೂಡ 20 ನಿಮಿಷ. ಈ ರೀತಿಯಾಗಿ ಟೋಟಲ್ ಆಗಿ ನಿಮಗೆ 1 ಅವರ್ ಅಂದ್ರೆ 60 ನಿಮಿಷ ಟೈಮಿಂಗ್ ಇರ್ತೈತಿ. 100 ಕ್ವಶನ್, 100 ಮಾರ್ಕ್ಸ ಮತ್ತು 1/4 ನೆಗೆಟಿವ್ ಮಾರ್ಕಿಂಗ್ ಇರ್ತೈತಿ. ನೀವು ಇನ್ನು ಎಕ್ಸಾಮನ್ನ ಕನ್ನಡ ಒಳಗೂ ಕೂಡ ಅಟೆಂಡ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನಮ್ಮ ಕರ್ನಾಟಕದವರು ಕನ್ನಡ ಒಳಗೂ ಕೂಡ ಅಟೆಂಡ್ ಮಾಡ್ಬೋದು. ಇದು ಪ್ರಿಲಿಮಿನರಿ ಎಕ್ಸಾಮ್ ಮತ್ತು ಫೇಸ್ 2 ಎಕ್ಸಾಮ್ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಮೇನ್ ಎಕ್ಸಾಮಿನೇಷನ್ ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ 2 ಅವರ್ 14 ಮಿನಿಟ್ಸ್ ಈ ರೀತಿಯಾಗಿ ಟೈಮಿಂಗ್ ಇರ್ತೈತಿ. ಫೇಸ್ 2 ಎಕ್ಸಾಮಿನೇಷನ್ ಆಯ್ತು. ಮತ್ತು ಫೇಸ್ 3 ಎಕ್ಸಾಮಿನೇಷನ್ದು ಕೂಡ ಇರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಲೋಕಲ್ ಲ್ಯಾಂಗ್ವೇಜ್ ಪ್ರೊಫಿಷಿಯನ್ಸಿ ಟೆಸ್ಟ್ ಇದ್ದಿರ್ತೈತಿ. ಈ ರೀತಿಯಾಗಿ ನಿಮ್ಗೆ ಫೇಸ್ 3 ಈ ರೀತಿಯಾಗಿ ಮೂರು ಸ್ಟೇಜ್ ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಇರ್ತೈತಿ. ಮತ್ತು ಎಕ್ಸಾಮಿನೇಷನ್ ನೋಡ್ತಾ ಹೋಗೋದಾದ್ರೆ ಯಾವ ಯಾವ ಲ್ಯಾಂಗ್ವೇಜ್ ಒಳಗೆ ಇರ್ತೈತಿ ಅಂತ ನೋಡ್ಬೋದಿಲ್ಲಿ. ನಮ್ಮ ಕರ್ನಾಟಕದವ್ರಿಗೆ ಇಂಗ್ಲೀಷ್, ಹಿಂದಿ, ಕನ್ನಡ, ಇಲ್ಲಿ ನೋಡ್ಬೋದಿಲ್ಲಿ ಮೂರು ಲ್ಯಾಂಗ್ವೇಜ್ ಒಳಗೆ ನೀವು ಎಕ್ಸಾಮ್ನ ಅಟೆಂಡ್ ಮಾಡ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ನೀವು ಅಪ್ಲಿಕೇಶನ್ ಹಾಕೋ ಮುಂದೆ ಇಂಗ್ಲೀಷ್ ಒಳಗೆ ಅಟೆಂಡ್ ಮಾಡ್ತಿದ್ರೆ ಅಂದ್ರೆ ಇಂಗ್ಲೀಷ್ ಚೂಸ್ ಮಾಡ್ಕೊರಿ. ಮತ್ತು ಹಿಂದಿ ಒಳಗೆ ಅಟೆಂಡ್ ಮಾಡ್ತಿದ್ರೆ ಹಿಂದಿ ಲ್ಯಾಂಗ್ವೇಜ್ ಹಾಕೋರಿ. ಮತ್ತು ಕನ್ನಡ ಒಳಗೆ ಏನಾದ್ರು ಅಟೆಂಡ್ ಮಾಡ್ತಿದ್ದಂದ್ರೆ ಕನ್ನಡ ಲ್ಯಾಂಗ್ವೇಜ್ ಈ ರೀತಿಯಾಗಿ ಸೆಲೆಕ್ಟ್ ಮಾಡ್ಕೊಂಡು ನೀವು ಇದಕ್ಕೆ ಎಕ್ಸಾಮನ್ನ ಅಟೆಂಡ್ ಮಾಡ್ಬೋದು. ಅರ್ಜಿಯನ್ನು ಸಲ್ಸಕ್ಕೆ ಅಪ್ಲಿಕೇಶನ್ ಚಾರ್ಜಸ್ ನೋಡ್ತಾ ಹೋಗೋದಾದರೆ, ಇಲ್ಲಿ ನೋಡೋದಿಲ್ಲಿ application fees and intimation charges ಮತ್ತು ನಾನ್ ರಿಫಂಡಬಲ್. ನೀವು ಏನಾದರೂ ಅಪ್ಲಿಕೇಶನ್ ಚಾರ್ಜಸ್ ಪೇ ಮಾಡಿದ್ರೆ ಅಂದ್ರೆ ಹೊಳ್ಳಿ ನಿಮಗೆ ರೀಫಂಡ್ ಆಗುವುದಿಲ್ಲ. SC, ST, PWD, X ಇಲ್ಲಿ ನೋಡೋದಿಲ್ಲ, ಇವ್ರಿಗೆ ಯಾವುದೇ ರೀತಿಯಾಗಿ ನಿಮ್ಗೆ ಅಪ್ಲಿಕೇಶನ್ ಚಾರ್ಜಸ್ ಇರುವುದಿಲ್ಲ. ಕೇವಲ ಯಾರಿಗೆ ಅಪ್ಲಿಕೇಶನ್ ಚಾರ್ಜಸ್ ಕೊಟ್ಟಿರ್ತಾರೆ ಅಂತ ನೋಡ್ಬೋದಿಲ್ಲಿ. ಜನರಲ್, OBC, EWS ವರ್ಗದ ಅಭ್ಯರ್ಥಿಗಳಿಗೆ ಇವ್ರಿಗೆ ಮಾತ್ರ. ಇಲ್ಲಿ ನೋಡ್ಬೋದಿಲ್ಲಿ, ಜನರಲ್, OBC, EWS ವರ್ಗದ ಅಭ್ಯರ್ಥಿಗಳಿಗೆ ನಿಮಗೆ 750 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. SC, ST, PW ವರ್ಗದ ಅಭ್ಯರ್ಥಿಗಳಿಗೆ ನೀವು ಯಾವುದೇ ರೀತಿಯಾಗಿ ನಿಮ್ಮ ಅಪ್ಲಿಕೇಶನ್ ಚಾರ್ಜಸ್ ಇರಂಗಿಲ್ಲ. ಕೇವಲ ಮತ್ತು ಜನರಲ್ ಮತ್ತು OBC, EWS ವರ್ಗದ ಅಭ್ಯರ್ಥಿಗಳಿಗೆ 750 ರೂಪಾಯಿ ನಿಮಗೆ ಅಪ್ಲಿಕೇಶನ್ ಚಾರ್ಜಸ್ ಇರ್ತೈತಿ. ಎಕ್ಸಾಮಿನೇಷನ್ ಸೆಂಟರ್ ನೋಡ್ತಾ ಹೋದಾದರೆ, ಇಲ್ಲಿ ನೋಡ್ಬೋದಲ್ಲಿ ನಮ್ಮ ಕರ್ನಾಟಕದವ್ರಿಗೆ ಎಲ್ಲೆಲ್ಲಿ ಎಕ್ಸಾಮಿನೇಷನ್ ಸೆಂಟರ್ಗಳು ಇದ್ದಿರ್ತಾವ ಅಂತ ನೋಡ್ತಾ ಹೋದಾದರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, ಬೆಂಗಳೂರು, ಬೆಳಗಾವಿ, ದಾವಣಗೆರೆ, ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇದು ನಮ್ಮ ಕರ್ನಾಟಕದವ್ರಿಗೆ ಎಕ್ಸಾಮಿನೇಷನ್ ಸೆಂಟರ್ ಇದ್ದಿರ್ತಾವೆ. ನೀವು ಯಾರು ಅಪ್ಲಿಕೇಶನ್ ಹಾಕ್ತಿರಲ್ಲ, ನಿಮಗೆ ಮೊದಲು ಸಮೀಪ ಆಗುವಂಥ ಪ್ಲೇಸ್ಗಳನ್ನ ಚೂಸ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಇಲ್ಲಿ ನೋಡ್ಬೋದು, ಇಲ್ಲಿ ಇನ್ನೊಮ್ಮೆ ನೋಡ್ತಾ ಹೋದಾದ್ರೆ ಬೆಂಗಳೂರೊಳಗೆ ಇದಕ್ಕೆ ಎಕ್ಸಾಮಿನೇಷನ್ ಸೆಂಟರ್ ಇದ್ದಿರ್ತೈತಿ, ಬೆಳಗಾವಿ ಒಳಗೂ ಇದ್ದಿರ್ತೈತಿ, ಮತ್ತು ದಾವಣಗೆರೆ ಒಳಗೂ ಎಕ್ಸಾಮಿನೇಷನ್ ಸೆಂಟರ್ ಇದ್ದಿರ್ತೈತಿ. ಗುಲ್ಬರ್ಗ, ಹುಬ್ಬಳ್ಳಿ, ಧಾರವಾಡ, ಮೈಸೂರು, ಮಂಗಳೂರು, ಶಿವಮೊಗ್ಗ, ಉಡುಪಿ ಇವೆಲ್ಲ ನಮ್ಮ ಕರ್ನಾಟಕದ್ದು ಎಕ್ಸಾಮಿನೇಷನ್ ಸೆಂಟರ್ ಆಗಿರ್ತಾವೆ. ನೀವು ಅಪ್ಲಿಕೇಶನ್ ಹಾಕೊಂಬಂದ ಸಮೀಪ ಆಗೊಂದು ಚೂಸ್ ಮಾಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ. ಮತ್ತು ಅರ್ಜಿಯನ್ನು ಸಲ್ಲಿಸಕ್ಕೆ ಯಾವ ರೀತಿಯಾಗಿ ಕ್ವಾಲಿಫಿಕೇಷನ್ ಆದವರು ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ನೋಡ್ಬೋದು ಸ್ನೇಹಿತರೆ, graduation in any discipline from a recognised university or any equivalent qualification. ಇಲ್ಲಿ ನೋಡ್ಬೋದು, ಇಲ್ಲಿ ಇಕ್ವಲೆಂಟ್ ಕ್ವಾಲಿಫಿಕೇಷನ್ ಯಾರ್ದೆಲ್ಲ ಪದವಿ ಕಂಪ್ಲೀಟ್ ಆಗಿರ್ತೈತಿ. ಇಲ್ಲಿ ನೋಡ್ಬೋದು, ಇಲ್ಲಿ ಗ್ರ್ಯಾಜುಯೇಷನ್ ಯಾರ್ದ ಆಗಿರ್ತೈತಿ ಅಂಥವರೆಲ್ಲ ಇದಕ್ಕೆ ಅರ್ಜಿನ ಹಾಕ್ಬೋದು. ಅದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಇಲ್ಲಿ those who are in the final year semester of their graduation may also apply. ಇಲ್ಲಿ ನೋಡ್ಬೋದು, ಇಲ್ಲಿ ಫೈನಲ್ ಇಯರ್ ಇದ್ದವರು ಕೂಡ ಇದಕ್ಕೆ ಅರ್ಜಿನ ಹಾಕ್ಬೋದು. ಇಲ್ಲಿ ನೋಡ್ಬೋದು, ಇಲ್ಲಿ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆದವರು ಕೂಡ ಇದಕ್ಕೆ ಅರ್ಜಿನ ಹಾಕ್ಬೋದು. ಅದ್ರ ಜೊತೆಗೆ ನೀವೇನಾದ್ರೂ ಫೈನಲ್ ಇಯರ್ ಇದ್ರಂದ್ರೆ ಅಂಥವ್ರು ಕೂಡ ಇದಕ್ಕೆ ಅರ್ಜಿನ ಹಾಕ್ಬೋದು. ಅಪ್ಲಿಕೇಶನ್ ಕೂಡ ಯಾವ ರೀತಿಯಾಗಿ ಹಾಕ್ಬೇಕಂತ ಅದನ್ನು ಕೂಡ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಮೊದಲು ನೀವು ಇದಕ್ಕೆ ಲಾಗಿನ್ ಆಗಬೇಕು. ಲಾಗಿನ್ ಆಗಿಕೊಂಡು ರಿಜಿಸ್ಟರ್ ಆಗಿ ನೀವು ಇದಕ್ಕೆ ಅಪ್ಲಿಕೇಶನ್ ಹಾಕಬೇಕಾಕತಿ ಸ್ನೇಹಿತರೆ. ಮತ್ತು ಇದ್ರ ಡೈರೆಕ್ಟ್ ಅಪ್ಲೈ ಮಾಡೋ ಲಿಂಕನ್ನು ನಮ್ಮ Government Job Update Telegram ಗ್ರೂಪ್ನಲ್ಲಿ ಹಾಕಿರುತ್ತೆ ನೋಡ್ರಿ. ಅಲ್ಲಿ ನೀವು ಕ್ಯಾಟಗರೈಸ್ ಪೋಸ್ಟನ್ನು ಚೆಕ್ ಮಾಡ್ಕೋಬೋದು. ಮತ್ತು ನಮ್ಮ ಕರ್ನಾಟಕದವ್ರಿಗೆ ಎಷ್ಟೆಷ್ಟು ಪೋಸ್ಟ್ಗಳದಾವ ಅಂತ ಅದನ್ನು ನೋಡ್ಕೋಬೋದು. ನೋಡ್ಕೊಂಡು ಇದಕ್ಕೆ ಅಪ್ಲಿಕೇಶನ್ ಹಾಕೋರಿ.